ಈ ಬಿ ಜೆ ಪಿ ಬಣಬಡಿದಾಟದ ಸುದ್ದಿ ಹೇಳುವಾಗ ಅಥವಾ ಚರ್ಚೆ ಮಾಡುವಾಗ ಅನೇಕ ಸಲ ಬಿ ಜೆ ಪಿ ನಾಯಕರಿಗೆ ನಾನೇ ನೇರವಾಗಿ ಹೇಳಿದ್ದೀನಿ, ಅದು ಎಷ್ಟು ಅಂತ ಬಡದಾಡ್ಕತ್ತೀರಪ್ಪ ನೋಡ್ರಿ, ಕಾಂಗ್ರೆಸ್ನವ್ರನ್ನ ಕಲ್ಕಳ್ರಿ, ಅಲ್ಲಿ ಅವ್ರಿಗೊಂದು ಮುಖ್ಯಮಂತ್ರಿ ಸ್ಥಾನ ಇದೆ, ಅಧಿಕಾರ ಇದೆ, ಆ ಕಾರಣಕ್ಕಾಗಿ ಒಂದು ಮನಸ್ತಾಪ ಇದೆ, ಆದರೂ ಕೂಡ ಎಷ್ಟು ಡಿಗ್ನಿಫೈಡ್ ಆಗಿ ಮಾತಾಡ್ಕೋತಾರೆ, ಮಾಧ್ಯಮದ ಮುಂದೆ ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡೋದಿಲ್ಲ, ನೋಡಿ ಕಲ್ಕೋಬೇಕಲ್ವ, ನಿಮ್ಮ ನಿಮ್ಮ ಪಕ್ಷದ ಏನೇ ಇದ್ರೂ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಲ್ವ ಅಂತ ಬಿ ಜೆ ಪಿಯವ್ರಿಗೆ ಬೈತಿದ್ದೆ ನಾನು. ನೋಡಿದ್ರಿ ಕಾಂಗ್ರೆಸ್ನವರು ಅದೇನೋ ಬರ್ತಾ ಬರ್ತಾ ರಾಯರ ಕುದುರೆ ಅಂತೇನೋ ಹೇಳ್ತಾರಲ್ಲ, ಹಂಗಾಗ್ಬಿಡ್ತು. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಕೆ ಎನ್ ರಾಜಣ್ಣ ಅವರು ಯಾವಾಗ ನೇರ ನೇರ ಠಕ್ಕರ್ ಕೊಡೋಕ್ಕೆ ಶುರು ಮಾಡಿದ್ರು, ಹೌದ್ರಿ ದಿಲ್ಲಿಗೆ ಹೋಗ್ತಾ ಇದ್ದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಮಾತಾಡೋದಕ್ಕಿದೆ, ದಲಿತ ಸಮಾವೇಶ ಮಾಡಬೇಕು, ಆ ವಿಷಯ ಚರ್ಚೆ ಮಾಡೋದಕ್ಕಿದೆ ಹೈಕಮಾಂಡ್ ಮುಂದೆ ಅಂತ ಯಾವಾಗ ನೇರ ನೇರ ಮಾತಾಡೋದಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ಡಿ ಕೆ ಶಿವಕುಮಾರರ ಬಣಕ್ ಅನ್ನಿಸ್ತು, ನಮ್ಮ ಕಡೆಯಿಂದ ಫಸ್ಟ್ ಟೈಮ್ ಎಮ್ ಎಲ್ ಎಗಳೆಲ್ಲ ಮಾತಾಡಿದ್ರೆ ಅಷ್ಟು ತೂಕ ಇರೋದಿಲ್ಲ ಅಂಥೇಳಿ ಅವರು ಕಣಕ್ಕಿಳಿಸಿದ್ದು ತಮ್ಮ ಬಣದ ಜಗಜಟ್ಟಿ ಜೆ ಸಿ ಚಂದ್ರಶೇಖರ್ ಅವರನ್ನು. ಚಂದ್ರಶೇಖರ್ ಕೃಷ್ಣ ಶಿಶುಪಾಲ ಅಂತೆಲ್ಲ ಮಾತಾಡ್ಬಿಟ್ರು. ಕೆ ಎನ್ ರಾಜಣ್ಣ ಅದಕ್ಕೆ ತಿರುಗಿಸಿ ಮತ್ತೆ ಹೇಳಿಕೆ ಕೊಟ್ಟರು. ಒಬ್ಬ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷನಾಗ ನಾನು ಹೇಳ್ತಾ ಇದ್ದೀನಿ ಅಂತ ಜೆ ಸಿ ಚಂದ್ರಶೇಖರ್ ಹೇಳಿದ್ರೆ ಏನು ಕಾರ್ಯಾಧ್ಯಕ್ಷರಿಗೆ ಎರಡು ಕೊಂಬಿರುತ್ತಾ ಅಂತ ಕೆ ಎನ್ ರಾಜಣ್ಣ ಕೇಳಿದ್ದು. ಏನು ಎರಡು ಕೊಂಬಿರುತ್ತಾ ರಾಜ್ಯ ಕಾರ್ಯಾಧ್ಯಕ್ಷರಾದರೆ ಅಂತ. ಇದೆಲ್ಲ ಆಗಿ ಫೈನಲಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಡಿ ಕೆ ಸುರೇಶ್ ಅವರು ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿದ್ದಾರೆ. ನಾನು ಇಂಟ್ರಡಕ್ಷನ್ನಲ್ಲೇ ಹೇಳಿದೆ, ಭೇಟಿಯಾಗಿ ಹೊರಗೆ ಬಂದ ಮೇಲೆ ರಾಜಕೀಯ ಏನು ಚರ್ಚೆ ಮಾಡಿಲ್ಲ, ಅದಾಯಿತು ಇದಾಯಿತು, ಇದೇ ಹೇಳಿಕೆಗಳನ್ನು ಮಾಧ್ಯಮದ ಮುಂದೆ ಡಿ ಕೆ ಸುರೇಶ್ ಅವರು ಕೊಟ್ಟಿದ್ದು. ಬಟ್ ಇಂಥ ಸಂದರ್ಭದಲ್ಲಿ ಈ ಭೇಟಿಲಿ ಏನೇನು ಚರ್ಚೆ ಆಗ್ತವೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರೋದ. ಶಾಸಕ ಕುಣಿಗಲ್ ರಂಗನಾಥರನ್ನು ಜೊತೆಗೆ ಕರ್ಕೊಂಡು ಹೋಗಿದ್ರು, ಹತ್ತಿರದ ಸಂಬಂಧಿಯೂ ಹೌದು, ಶಾಸಕರೂ ಹೌದು, ಅವರ ಬಣದವರು ಅಂತ ಮತ್ತೇನು ಬಿಡಿಸಿ ಹೇಳಬೇಕಾಗಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಸುಮಾರು ಹೊತ್ತು ಮಾತಾಡಿದ್ದಾರೆ. ಹೊರಗೆ ಬಂದ ಮೇಲೆ ಹೇಳಿದ್ದು ಸೌಹಾರ್ದ ಭೇಟಿ, ಯಾವುದೇ ರಾಜಕೀಯ ಮಾತಾಡಿಲ್ಲ, ಆರೋಗ್ಯ ವಿಚಾರಿಸೋದಕ್ಕೆ ಬಂದಿದ್ದೆ ಅಷ್ಟೇ, ರಾಜಕೀಯ ವಿದ್ಯಮಾನಗಳ ಚರ್ಚೆ ಮಾಡಿಲ್ಲ, ಸಚಿವರ ಹೇಳಿಕೆಯ ಬಗ್ಗೆನೂ ಚರ್ಚೆ ಮಾಡಿಲ್ಲ ಅಂದರು. ಕೇಳಿಸ್ಕೊಳ್ಳಿ.
ಇದು ಯಾವುದೇ ಥರದ ರಾಜಕೀಯವಾದಂಥ ಭೇಟಿ ಅಲ್ಲ, ಇದೊಂದು ಸೌಹಾರ್ದಯುತವಾದಂಥ ನಮ್ಮ ನಾಯಕರ ಭೇಟಿ ಅಷ್ಟೇ. ನಾನು ಯಾವುದೇ ರಾಜಕೀಯ ವಿಚಾರವನ್ನು ಅವ್ರ ಹತ್ರನೂ ಪ್ರಸ್ತಾಪ ಮಾಡಿಲ್ಲ, ಹಿಂದೆನೂ ಪ್ರಸ್ತಾಪ ಮಾಡಿಲ್ಲ, ಮುಂದೆನೂ ಪ್ರಸ್ತಾಪ ಮಾಡೋದಿಲ್ಲ.
ಅಲ್ಲ ಸರ್, ಗೊಂದಲಗಳ ಬಗ್ಗೆ ಏನಾದ್ರು ಮಾಹಿತಿ ಕೊಟ್ರಾ ಅಂತ?
ಅದು ನನಗೆ ಸಂಬಂಧಿಸಿದ ವಿಚಾರ ಅಲ್ಲ, ಅದು ನನ್ನ ಅವರ ವೈಯಕ್ತಿಕವಾದಂಥ ನಮ್ಮ ನಾಯಕರ ಭೇಟಿ ಅಷ್ಟೇ.
ಬಟ್ ಎ I C C ಅಧ್ಯಕ್ಷರದ್ದು ಎಲ್ಲ ವಿದ್ಯಮಾನಗಳು ಗಮನದಲ್ಲಿ ಇದೆ.
ನನಗೆ ಅದರ ಬಗ್ಗೆ ಮಾಹಿತಿ ಅಲ್ಲ. ನಾನು ರಾಜಕೀಯವಾಗಿ ಏನಾರು ಅವ್ರ ಹತ್ರ ಮಾತನಾಡಿದ್ರೆ ತಾನೇ ನಾನು ಏನಾರು ಹೇಳಬೇಕು.
K P C C ಅಧ್ಯಕ್ಷರ ಸ್ವಂತ ಸಹೋದರ, ಡಿ ಸಿ ಎಂ ಅವರ ಸ್ವಂತ ಸಹೋದರ ಡಿ ಕೆ ಸುರೇಶ್ ಅವರು ಸದಾಶಿವನಗರದಲ್ಲಿ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿಯಾಗಿ ಸೌಹಾರ್ದಯುತ ಮಾತುಕತೆ ನಡೆಸಿ ಬಂದರು ಅಂತ ಅನ್ನೋಣವ ಹೇಳಿರ್ತಾರೆ. ಸಿದ್ದರಾಮಯ್ಯ ಕಡೆಯವ್ರು ನೋಡಿ ಅವ್ರು ಹಂಗಂದ್ರು, ಇವ್ರು ಹಿಂಗಂದಿದ್ದಾರೆ, ಇದರಿಂದ ಕಾರ್ಯಕರ್ತರು ಏನೇನೋ ಮಾತಾಡ್ಕೊಳ್ಳೋ ಹಂಗಾಗಿದೆ, ಮಾಧ್ಯಮದವ್ರು ಮತ್ತೇನೇನೋ ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ, ಇದರಿಂದ ಮುಜುಗರ ಆಗ್ತಾ ಇರೋದು ಪಕ್ಷಕ್ಕೆ, ದಯವಿಟ್ಟು ನೀವು ಕರೆದು ಒಂದು ಮಾತು ಹೇಳಿ, ಇದೆಲ್ಲ ಬೇಡ ಅಂತ ಹೇಳಿ ಅಂತ ಹೇಳಿರ್ತಾರೆ. ಅಫ್ಕೋರ್ಸ್ ಮಲ್ಲಿಕಾರ್ಜುನ ಖರ್ಗೆ ಅವರು ಎಚ್ಚರಿಕೆನೂ ಕೊಟ್ಟಿದ್ರು ಈಗ ಒಂದು ಹದಿನೈದು ದಿವಸದ ಹಿಂದೆ ಅಂತ ಅನ್ಸುತ್ತೆ. ಬಾಯಿ ಮುಚ್ಕೊಂಡಿರ್ಬೇಕು ಎಲ್ಲರೂ, ಹಿಂಗೆಲ್ಲ ಮಾತಾಡಬಾರ್ದು ಅಂತ. ಕಾಂಗ್ರೆಸ್ನಲ್ಲಿ ಎ ಐ ಸಿ ಸಿ ಅಧ್ಯಕ್ಷರ ಎಚ್ಚರಿಕೆಯ ನಂತರ ಈ ರೀತಿಯ ಹೇಳಿಕೆಗಳು ನಿಂತು ಹೋಗ್ತವೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಕೆ ಎನ್ ರಾಜಣ್ಣ ಅವರು ಮುಂದುವರೆಸಿದರು. ಡಿ ಕೆ ಸುರೇಶ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಭೇಟಿಗೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಮಾಧ್ಯಮದವರ ಮುಂದೆ ಮಾತನಾಡುವಾಗ ಸಹಜವಾಗಿ ಈ ಪ್ರಶ್ನೆ ಬಂತು, ಕೆ ಎನ್ ರಾಜಣ್ಣ ಅವರು ಹಿಂಗೆಲ್ಲ ಮಾತಾಡ್ತಿದಾರಲ್ಲ ಅಂತ. ಕೆಲವೊಂದು ಸಲ ಅಣ್ಣ ತಮ್ಮ ಇಬ್ಬರು ಬಹಳ ಫಿಲಾಸಫಿಕಲ್ ಆಗಿ ಮಾತಾಡ್ತಾರೆ. ಇವತ್ತು ಡಿ ಕೆ ಸುರೇಶ್ ಅವರು ಹಾಗೆ ಮಾತಾಡಿದ್ದು. ಬಂಡೆ ಮೂರ್ತಿ ಆಗಬೇಕು ಅಂದ್ರೆ, ಪ್ರತಿಮೆ ಆಗಬೇಕು ಅಂದ್ರೆ ಉಳಿ ಪೆಟ್ಟು ಬೀಳ್ಬೇಕು ಅದಕ್ಕೆ. ಹಾಗೆ ಪೆಟ್ಟು ಬೀಳ್ತಾ ಇದ್ದಾವೆ. ನಮ್ಮ ಮೇಲೆ ತುಂಬ ಪ್ರೀತಿ ಇದೆ ಕೆ ಎನ್ ರಾಜಣ್ಣ ಅವ್ರಿಗೆ, ಆದ್ದರಿಂದ ತಟ್ತಿದ್ದಾರೆ, ನೋಡೋಣ ಎಲ್ಲಿಗೆ ಹೋಗುತ್ತೋ. ಡಿ ಕೆ ಸುರೇಶ್ ಅವರು ಹೇಳದಂಥ ಮಾತಿದು, ತಟ್ತಾ ಇದ್ದಾರೆ ಅಂತ. ಕಲ್ಲಿಗೆ ಏಟು ಬಿದ್ದಾಗಲೇ ಶಿ ಶಿಲೆ ಆಗೋದು, ತಟ್ತಾ ಇದ್ದಾರೆ. ಈ ಕೊಂಬಿನ ವಿಷಯ ಬಂತು. ಜೆ ಸಿ ಚಂದ್ರಶೇಖರ್ ಅವರಿಗೆ ಕಾರ್ಯಾಧ್ಯಕ್ಷರು ಅಂದ್ರೆ ತಲೆ ಮೇಲೆ ಎರಡು ಕೊಂಬಿರ್ತಾವ ಅಂತ ಕೇಳಿದ್ರಲ್ಲ ಕೆ ಎನ್ ರಾಜಣ್ಣ ಅವರು. ಕೊಂಬು ಇದೆಯಾ ಇಲ್ವಾ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇಂಥ ಹೇಳಿಕೆ ಕೊಟ್ಟರೆ ಡ್ಯಾಮೇಜ್ ಆಗುತ್ತಾ ಇಲ್ವಾ ಅದನ್ನು ಮುಖ್ಯಮಂತ್ರಿಗಳ ಹತ್ರ ಕೇಳಿ, ಎ ಐ ಸಿ ಸಿ ಅಧ್ಯಕ್ಷರ ಹತ್ರ ಕೇಳಿ, ಕರ್ನಾಟಕ ಕಾಂಗ್ರೆಸ್ಸಿನ ಉಸ್ತುವಾರಿಗಳ ಹತ್ರ ಕೇಳಿ ಡ್ಯಾಮೇಜ್ ಆಗುತ್ತಾ ಇಲ್ವಾ ಅನ್ನೋದನ್ನ. ಅವರು ಆಶೀರ್ವಾದ ಮಾಡ್ತಿದ್ದಾರೆ, ಪ್ರಸಾದ ಕೊಡ್ತಿದ್ದಾರೆ. ಪ್ರಸಾದ ಜಾಸ್ತಿ ಆದರೂ ಹೊಟ್ಟೆ ನೋವು ಬರಲ್ಲ, ನಾವು ಹಳ್ಳಿಯಿಂದ ಬಂದವರು, ಇತ್ಯಾದಿ ಇತ್ಯಾದಿ. ನಾ ಹೇಳದ್ನಲ್ಲ, ಒಂದೊಂದ್ಸಲ ಅಣ್ಣ ತಮ್ಮಯ್ಯ ವಿಪರೀತ ಫಿಲಾಸಫಿಕಲ್ ಆಗಿ ಮಾತಾಡ್ತಾರೆ. ಇವತ್ತು ಡಿ ಕೆ ಸುರೇಶ್ ಅವ್ರು ಹಂಗೆ ಮಾತಾಡೋದು, ಕೇಳಿಸ್ಕೊಳ್ಳಿ.
ಮುಖ್ಯಮಂತ್ರಿಗಳ ಹೆಸರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಅಂತ ಏನು ಹೇಳಿದ್ರೆ ನಾನು ಕೂಡ ಸಹಮತ ವ್ಯಕ್ತಪಡಿಸ್ತೀನಿ. ಅವ್ರಿಗೆ ಹೇಳ್ಬೇಕು, ನಾವು ಮಾತೆತ್ತಿರ ಎ ಐ ಸಿ ಸಿ ಹೇಳಿದ್ರು ಹೈಕಮಾಂಡ್ ಹೇಳಿದ್ರು ಅಂತಲ್ಲ, ಅವರು ಎ ಐ ಸಿ ಸಿನ ಹೈಕಮಾಂಡ್ನ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ, ಅದು ಅವ್ರಿಗೂ ಇರಬೇಕು. ಮಾತೆತ್ತಿರ ಎ ಐ ಸಿ ಸಿ ಹೇಳೋರ್ರಿ ಅಂತಾರೆ, ಎ ಐ ಸಿ ಸಿ ಏನು ಎಲ್ಲದಕ್ಕೂ ಹೇಳಕ್ ಬರ್ತಾರ? ಇವ್ರು ಅವ್ರ ಗಮನಕ್ಕೆ ತಗೊಂಡು ಹೋದ್ರೆ ಅವ್ರೇನೋ ಒಂದು ಅಭಿಪ್ರಾಯ ಸೂಚನೆ ಕೊಡ್ತಾರೆ, ನಾವು ಆ ಸೂಚನೆ ಅಂತ ನಡಿತೀವಿ, ಆ ಪ್ರಶ್ನೆ ಬೇರೆ. ದುರ್ಬಳಕೆ ಯಾರ್ಯಾರಿಗೆ ಯಾವ್ಯಾವ್ದು ಅನುಕೂಲನೋ ಅವ್ರವ್ರು ಮಾಡ್ಕೊಳ್ತಾರೆ ರಾಜಕಾರಣದಲ್ಲಿ.
ಅಂದ್ರೆ D K Shivakumar A I C C ಹೆಸರನ್ನ ಪದೇ ಪದೇ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಆರೋಪನ?
ಹೌದು, ಆರೋಪ ಅಂತ ಅಲ್ಲ, ವಾಸ್ತವಾಂಶ.
ರಾಜಣ್ಣ ಅವ್ರಿಗೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಪ್ರೀತಿ ಜಾಸ್ತಿ.
ಗೌರವ ಜಾಸ್ತಿ, ಅದಕ್ಕೆ ಆ ರೀತಿ ಹೇಳಿದ್ದಾರೆ. ಶಿವಕುಮಾರ್ ಒಳ್ಳೇದಾಗ್ಲಿ ಅನ್ನೋ ಭಾವನೆ ಎಲ್ರಿಗೂ ಇದೆ, ಹಾಗಾಗಿ ಹೇಳ್ತಾರೆ. ಶಿವಕುಮಾರ್ ಅವಾಗವಾಗ ಹೇಳ್ತಾ ಇರ್ತಾರಲ್ಲ, ಬಂಡೆ ಕೆತ್ತಿದ್ರೆ ಆಕೃತಿ ಆಗುತ್ತೆ, ಪೆಟ್ಟು ಬಿದ್ದಾಗೆಲ್ಲನೂ ಅದು ಒಂದು ಶಿಲ್ ಶಿಲೆ ಆಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ಪಕ್ಷ ತೀರ್ಮಾನ ತಗೊಳ್ತದೆ ಅವ್ರು ಕೊಂಬಿದ್ಯಾ ಇಲ್ವಾ ಅಂತ. ಈಗ ಒಬ್ರು ಒಳ್ಳೇದಾಗ್ಬೇಕು ಅಂತ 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 ಅಂದಾಗ ಹತ್ತಾರು ಜನ ಪೆಟ್ಟುಗಳು ಬೀಳ್ತಾ ಇರಬೇಕು, ಆಗ ಒಳ್ಳೇದಾಗುತ್ತೆ. ಅದನ್ನ ಒಳ್ಳೇದನ್ನ ಬಯಸ್ತಾ ಇದ್ದಾರೆ, ಅದನ್ನ ನಾವು ತಪ್ಪಾಗಿ ತಿಳ್ಕೋಬಾರ್ದು. ಅವ್ರು ಏನ್ ಹೇಳ್ತಾರೆ ಅದನ್ನ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು.
ಪ್ರಸಾದ ತುಂಬಾ ಜಾಸ್ತಿ ಸ್ವೀಕಾರ ಮಾಡಿದ್ರೆ ಹೊಟ್ಟೆ ನೋವು ಬರುತ್ತೆ.
ಏನೋ ಏನ್ ಬರೋದಿಲ್ಲ, ನಾವೆಲ್ಲ ಪ ಹಳ್ಳಿಲಿ ಬೆಳೆದವರು. ಖಾಲಿ ಇಲ್ದಿರೋ ಸೀಟಿನ ಬಗ್ಗೆ ಚರ್ಚೆ ಯಾಕೆ ಮಾಡ್ತೀರಿ? ಚರ್ಚೆ ಹುಟ್ಟಾಕ್ದವ್ರು ಯಾರು ನನಗೆ ಗೊತ್ತಿಲ್ಲ,
ಪವರ್ ಶೇರಿಂಗ್ ವಿಚಾರ ಸುಳ್ಳ ಸರ್?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ರೀ. ನಾನು ಯಾಕೆ ಅವೆಲ್ಲ ಮಾತಾಡಕ್ ಹೋಗುದು?
ಹೇಳಿಕೆ ಅಷ್ಟೇ, ಎಚ್ಚರಿಕೆ ಗಿಚ್ಚರಿಕೆ ಅವೆಲ್ಲ ಏನು ನಡೆಯಲ್ಲ.
ಎಚ್ಚರಿಕೆ ನಡೆಯಲ್ಲ.
ಹೇಳಿಕೆ ಎಚ್ಚರಿಕೆ ಯಾರು ಕೇಳ್ತಾರೆ? ತಪ್ಪು ಮಾಡಿದ್ರೆ ಎಚ್ಚರಿಕೆ ಕೊಡ್ಬೇಕು. ಏನು ತಪ್ಪು ಮಾಡಿದೀವ್ರಿ? ತಪ್ಪಿದ್ರು ತಾನೇ ಎಚ್ಚರಿಕೆ. ಅದು ಹೇಳಿಕೆ, ಅದು ನಾನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ಅದು ಒಂದು ಅನ್ವಯ.
ಸರ್ಕಾರವನ್ನ ತಂದಿರೋಂಥದ್ದು ಡಿ ಕೆ ಶಿವಕುಮಾರ್ ಸಾಹೇಬ್ ಮತ್ತು ಸಿದ್ದರಾಮಯ್ಯ ಸಾಹೇಬರು. ಅವ್ರು ಬೆಳಗ್ಗೆ ಎದ್ದ ತಕ್ಷಣನೇ ನಾವು ಜನರಿಗೆ ಏನ್ ಸೇವೆ ಮಾಡಬೇಕು, ಸರ್ಕಾರದಿಂದ ಯಾವ ರೀತಿ ನಿರ್ವಹಣಾ ವ್ಯವಸ್ಥೆಯಲ್ಲಿ ಬಡವರನ್ನ ರಕ್ಷಣೆ ಮಾಡಬೇಕು ಅನ್ನೋ ಚಿಂತನೆಯಲ್ಲಿದ್ದಾರೆ. ಪಕ್ಷಕ್ಕೆ ಹಾನಿಕರವಾದಂತಹ ಹೇಳಿಕೆಗಳು ಕೊಡುವಂಥದ್ದು ಸೂಕ್ತ ಅಲ್ಲ ಅನ್ನೋದನ್ನು ಪ್ರತಿಯೊಬ್ಬ ಶಾಸಕನ ಆಶಾ.
ನೋಡಿ, ನಾನೇನು ಹಠಕ್ಕೆ ಬಿದ್ದಿಲ್ಲ. ಅಂತಿಮವಾಗಿ ನಮ್ಮ ರಾಷ್ಟ್ರದ ಹೈಕಮಾಂಡ್ ಏನಿದೆ ಕಾಂಗ್ರೆಸ್ ಪಕ್ಷದವರು, ಅವರ ಏನು ನಿರ್ಣಯ ಮಾಡ್ತಾರೆ ಅದಕ್ಕೆಲ್ಲ ಬದ್ಧರಿದ್ದೀವಿ ನಾವು. ನಾನು ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಪ್ರಸ್ತಾಪ ಮಾಡಿ ಸತ್ಯ, ಅದು ಆಗಿದ್ದಿದ್ರೆ ಇನ್ನೂ ಹೆಚ್ಚು ಸೀಟ್ಗಳು ನಮಗೆ ಗೆಲ್ತಾ ಇದ್ದು. ಏನೇನು ಡಿ ಸಿ ಎಂ ಅನ್ನೇನು ಹೊಸದಾಗಿ ಏನು ಕಿರೀಟ ಇಡ್ತಾರೆ ಅವ್ರಿಗೆ? ಏನು ಕಿರೀಟ ಇರೋದಿಲ್ಲ. ಇದು ನಾನು ಮಾಡ್ತಾ ಇರೋದಲ್ಲಪ್ಪ, ಪೂರ್ಣಾವಧಿ ಸಿ ಎಂ ಅಂತ ನಾನೇನು ಹೇಳಿದ್ದಲ್ಲ. ಅದರಲ್ಲಿ ನಾನು ಹೇಳ್ತೀನಲ್ಲ, ಏನೇ ನಾವು ಅಭಿಪ್ರಾಯ ಹೇಳಿದ್ರು ಕೂಡ ಅಂತಿಮ ನಿರ್ಣಯ ಮಾಡೋದು ಕೇಂದ್ರದ ಹೈಕಮಾಂಡ್ ಇರ್ತಾರೆ.
ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ ಅಷ್ಟೇ. ಏನಾರ ಅಂತ ನೀವು ನೀವು ಕೇಳ್ತೀರಿ, ನಾನು ಯಾಕೆ ಹಿಂಗೆ ಹೇಳಕ್ ಹೋಗೋಣ ಅಲ್ವಾ? ಚಟ ಇರೋರು ಸುಮ್ಮನೆ ಮಾತಾಡ್ತಿರ್ತಾರೆ ಅಷ್ಟೇ. ಅದ್ರ ಬಗ್ಗೆ ನೋಡಿ, ನಮ್ಗೆ ಯೋಗ್ಯತೆ ಐತಾ? ನಾನು ಯಾರು ಒಬ್ಬ ಸಿ ಎಂ ಚೇಂಜ್ ಮಾಡೋಕ್ಕಾಗಲಿ, ಒಬ್ಬ ಅಧ್ಯಕ್ಷನ ಚೇಂಜ್ ಮಾಡೋಕ್ಕಾಗಲಿ, ಮತ್ತೊಂದು ಮಾಡೋಕ್ಕಾಗಲಿ, ನಮ್ಗೆ ಏನಕ್ಕೆ ನಮ್ಮ ಕೈಲಿ ಐತಾ ಅದು?
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.